ನೇಪಾಳದ ಚಿತ್ವಾನ್ ಜಿಲ್ಲೆಯಲ್ಲಿರುವ ಚಿತ್ವಾನ್ ನ್ಯಾಷನಲ್ ಪಾರ್ಕ್ನಲ್ಲಿ ತಮಸಾ, ಸೋನಾ ಮತ್ತು ಸಪ್ತಗಂಡಕಿ ನದಿಗಳ ತ್ರಿವೇಣಿ ಸಂಗಮವಿದೆ. ತಮಸಾ ನದಿಯ ದಡದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮವಿತ್ತೆಂದು ನಂಬಲಾಗಿದೆ. ಇಲ್ಲಿನ ಆಶ್ರಮದಲ್ಲಿ ವಾಲ್ಮೀಕಿಗಳ ಆಶ್ರಯಕ್ಕೆ ಬಂದ ಸೀತಾದೇವಿ ಲವಾಕುಶರಿಗೆ ಜನ್ಮವನ್ನು ನೀಡಿದಂತ ಒಂದು ಉದಾ ಒಂದು ಏನು ವೃತ್ತಾಂತ ಇದೆ. ಸೊ ಈ ಒಂದು ಭಾಗದಲ್ಲಿ ತಾವು ನೋಡ್ತಾ ಇರ್ತಕ್ಕಂಥದ್ದು ಆ, ಏನು ನಮ್ಮ ಆ, ನೇಪಾಳದ ವಾಲ್ಮೀಕಿ ಆಶ್ರಮದ ಪುಷ್ಪ ಪ್ರತಿರೂಪ. ಇದನ್ನ ಸುಮಾರು ಎರಡೂವರೆ ಲಕ್ಷ ಆಕರ್ಷಕಮಯವಾದಂತ, ವರ್ಣಮಯವಾದಂತ ಸೇವಂತಿಗೆ ಹೂಗಳನ್ನು ಬಳಸುವುದರ ಮೂಲಕ ಈ ಒಂದು ಆಶ್ರಮದ ಆ, ಒಂದು ಪುಷ್ಪ ಪ್ರತಿರೂಪವನ್ನು ಕೂಡ ತರಲಾಗಿದೆ. ಮತ್ತೆ ಈ ಒಂದು ಆ ಪುಷ್ಪ ಪ್ರತಿರೂಪದ ಮುಂದೆ ವಾಲ್ಮೀಕಿ ಮತ್ತು ಬೇಡ ಕ್ರೌಂಚ ಪಕ್ಷಿಯನ್ನ ಭೇಟಿಯಾಡ್ತಕ್ಕಂಥ ಸಂದರ್ಭ. ಸೊ ಆ ಒಂದು ಮಿಥುನ ಪಕ್ಷಿಯ ಗಂಡು ಹಕ್ಕಿಗೆ ಬೇಟೆಯನ್ನಾಡಿ ಆಡಿದಂತ ಸಂದರ್ಭದಲ್ಲಿ ವಾಲ್ಮೀಕಿಯವರು ಆ ಬೇಡನನ್ನ ತಡಿತಕ್ಕಂಥ ಸಂದರ್ಭ ಮತ್ತು ಆ ಒಂದು ದುಃಖಿತ ಹೆಣ್ಣು ಕ್ರೌಂಚ ಪಕ್ಷಿಯನ್ನ ನೋಡಿ ವಾಲ್ಮೀಕಿಯವರು ಬೇಡನಿಗೆ ಆ, ಇನ್ನೆಂದೂ ಕೂಡ ಜೀವನದಲ್ಲಿ ನಿನಗೆ ಏಳಿಗೆ ಆಗದಿರಲಿ ಮಾ ನಿಷಾದ ಅಂತಕ್ಕಂಥ ಒಂದು ಆ, ಶಾಪವನ್ನ ಕೊಡ್ತಕ್ಕಂಥ ಸಂದರ್ಭ. ಸೊ ಇದೇ ಶಾಪ ನಂತರ ಶ್ಲೋಕದ ಮುಖೇನ ಆ, ಏನು ವಾಲ್ಮೀಕಿ ರಾಮಾಯಣಕ್ಕೆ ನಾಂದಿ ಆಯಿತು ಅಂತ ಹೇಳಿ ಹೇಳಲಾಗಿದೆ. ಅಂತ ಒಂದು ಆ, ವಿಶೇಷ ಸನ್ನಿವೇಶವನ್ನ ತರುವುದರ ಮೂಲಕ ಆಬಾಲ ವೃದ್ಧಿಯಾಗಿ ಪ್ರದರ್ಶನವನ್ನ ಸಂದರ್ಶಿಸ್ತಕ್ಕಂಥ ಮಕ್ಕಳು ಮತ್ತೆ ವಯಸ್ಕರು ಪ್ರತಿಯೊಬ್ಬರಿಗೂ ಕೂಡ ಆ, ಒಂದು ರಾಮಾಯಣದ ಹಿನ್ನೆಲೆ ಮತ್ತು ವಾಲ್ಮೀಕಿಯವರ ರಾಮಾಯಣದ ಒಂದು ಸಂದೇಶಗಳನ್ನು ನೀಡ್ತಕ್ಕಂಥ ಒಂದು ಕಿರು ಪ್ರಯತ್ನ ಆಗಿದೆ.